Everyone, welcome back Curiosity Corner. ಮೊನ್ನೆ ಅಷ್ಟೇ ನಾವು ಸರಾಸರಿಯ ಬಗೆಗೆ ನೋಡಿದ್ವಿ. ಸರಾಸರಿಯನ್ನು ವೈಯಕ್ತಿಕ ಶ್ರೇಣಿಯಲ್ಲಿ, ಪೂರ್ಣಾಂಕ ಶ್ರೇಣಿಯಲ್ಲಿ ಮತ್ತು ನಿರಂತರ ಶ್ರೇಣಿಯಲ್ಲಿ ಯಾವ ರೀತಿ ಕಂಡುಹಿಡಿಯುವಂಥದ್ದು ಅನ್ನೋದನ್ನು ನಾವು ಮೊನ್ನೆ ಅಷ್ಟೇ ನೋಡಿದ್ವಿ. ಇವತ್ತಿನ ತರಗತಿಯಲ್ಲಿ ಮಧ್ಯಾಂಕದ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ವಿ. ಮಧ್ಯಕ ಅಥವಾ ಮಧ್ಯಾಂಕವನ್ನು ಯಾವ ರೀತಿ ಕಂಡುಹಿಡಿಯೋದು ಮೂರೂ ರೀತಿಯಲ್ಲೂ, ವೈಯಕ್ತಿಕ ಶ್ರೇಣಿಯಲ್ಲಿ ಮತ್ತು ವಿಚ್ಛಿನ್ನ ಶ್ರೇಣಿ ಅಥವಾ ಪೂರ್ಣಾಂಕ ಶ್ರೇಣಿಯಲ್ಲಿ ಮತ್ತು ನಿರಂತರ ಶ್ರೇಣಿಯಲ್ಲಿ, ಈ ಮೂರು ರೀತಿಯಲ್ಲೂ ವಿಧದಲ್ಲೂ ಯಾವ ರೀತಿಯಾಗಿ ಮಧ್ಯಾಂಕವನ್ನು ಕಂಡುಹಿಡಿಯೋದು ಅನ್ನೋದನ್ನು ಸುಲಭವಾಗಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಇದು BA NEP syllabus ಪ್ರಕಾರ ಇರುವಂಥದ್ದು, 4ನೇ ಸೆಮಿಸ್ಟರ್ನಲ್ಲಿ ಇಟ್ಟಿರ್ತಕ್ಕಂಥ ಒಂದು ಪಠ್ಯಭಾಗ ನೆನಪಿರಲಿ. ಸಂಖ್ಯಾಶಾಸ್ತ್ರಕ್ಕೆ ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ ಎನ್ನುವಂಥ ಚಾಪ್ಟರ್, statistics for economics ಅನ್ನುವಂಥ ಸಿಲೆಬಸ್ ಇದು. ಇದರಲ್ಲಿ ಮಧ್ಯಕದ ಬಗ್ಗೆ ನಾವಿಲ್ಲಿ ಮಾತಾಡ್ತಾ ಇದ್ದೇವೆ. ಮಧ್ಯಕದ ಲೆಕ್ಕಗಳನ್ನು ಮಾತ್ರ ನಾವು ತಿಳ್ಕೊಳ್ಳೋಣ ಇವತ್ತಿನ ಕ್ಲಾಸ್ನಲ್ಲಿ. ಮೊದಲಿಗೆ ವೈಯಕ್ತಿಕ ಶ್ರೇಣಿ. ನಾನಿಲ್ಲೊಂದು ಎಕ್ಸಾಂಪಲ್ ತಗೊಂಡಿದ್ದೀನಿ. ವೈಯಕ್ತಿಕ ಶ್ರೇಣಿಯಲ್ಲಿ ಮಧ್ಯಾಂಕವನ್ನು ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ಲಿಕ್ಕೋಸ್ಕರ ಒಂದು ಎಕ್ಸಾಂಪಲ್ ಈ ರೀತಿ ಇರುತ್ತೆ. ಜಸ್ಟ್ ಅವ್ರ ನಂಬರ್ಸ್ ಈ ರೀತಿ ಕೊಟ್ಟಿರ್ತಾರೆ, 7, 12, 16, 11, 8, 10, 4 ಈ ಥರ ನಂಬರ್ ಕೊಟ್ಟಿದ್ದಾರೆ. ಅದು ರೋನಲ್ಲಿ ಕೊಟ್ಟಿದ್ದಾರೆ, ನಾವು ಅದನ್ನು ಕಾಲಮಲ್ಲಿ ಕನ್ವರ್ಟ್ ಮಾಡಿ ಬರ್ಕೊಂಡಿದ್ದೀವಿ. ನೋಡ್ಬೋದು ಯಾವ ರೀತಿ ಕನ್ವರ್ಟ್ ಮಾಡಿದ್ದೀವಿ ಅಂದರೆ, ಇಲ್ಲಿ ಹೇಗೆ ಕೊಟ್ಟಿದ್ದಾರೋ ಅದನ್ನೇ ಬರ್ಕೊಂಡಿಲ್ಲ, ಇದನ್ನು ನಾವು ಏರಿಕೆ ಕ್ರಮದಲ್ಲಿ ಬರ್ಕೊಂಡಿದ್ದೀವಿ. ಮೊದಲಿಗೆ 4 ಬರುತ್ತೆ, ಆಮೇಲೆ 7, 8, 10, 11, 12, 16 ಇಷ್ಟನ್ನು ಬರ್ಕೊಂಡಿದ್ದೀವಿ. ನಾವು ಯಾವುದನ್ನೇ ಒಂದು ಲೆಕ್ಕ ಮಾಡಬೇಕಾದ್ರೂ ಅದಕ್ಕೆ ಒಂದು ಸೂತ್ರ ಅಂತ ಇರುತ್ತಲ್ವ, ಅದ್ರ ಪ್ರಕಾರ ಮಾಡಿದ್ರೇ ಆ ಲೆಕ್ಕ ಸರಿಯಾಗಿ ಬರುವಂಥದ್ದು. ಸೊ ಮಧ್ಯಾಂಕವನ್ನು ವೈಯಕ್ತಿಕ ಶ್ರೇಣಿಯಲ್ಲಿ ಕಂಡುಹಿಡಿಲಿಕ್ಕೆ ನಮಗೊಂದು ಸೂತ್ರ ಇದೆ. ಅದು ಏನಪ್ಪ ಅಂದರೆ n + 1 divided by 2 ಅಂತ. n + 1 divided by 2 ಇದು ವೈಯಕ್ತಿಕ ಶ್ರೇಣಿಯಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಲಿಕ್ಕೆ ನಮಗಿರುವಂಥ ಸೂತ್ರ. So m is equal to n + 1 ಅಂತ ಕಂಡುಹಿಡಿಬೇಕಂದ್ರೆ ನಮಗಿಲ್ಲಿ ಎಲ್ಲಾನು ಗೊತ್ತು, m ಅನ್ನು ಕಂಡುಹಿಡಿಬೇಕಾಗಿದೆ. So m is equal to question mark and 1 okay, 2 okay. N ಅಂದರೆ ಏನು, n ಅನ್ನೋದು ನಮಗೆ ಗೊತ್ತಿಲ್ಲ. So n is equal to question mark. It's right. M ಅನ್ನು ನಾವು ಕಂಡುಹಿಡಿಲೇಬೇಕು. Next last answer is m. So m ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಎನ್ ಅಂದರೆ ಏನು, ನಾವು ಸರಾಸರಿನಲ್ಲಿ ನೋಡ್ಕೊಳ್ತಾ ಬಂದಿದ್ದೀವಿ. ಅವರು ಕೊಟ್ಟಿರುವಂತಹ ಸಂಖ್ಯೆಗಳೇನಿರುತ್ತೆ ಅಂದರೆ ಅವರು ಏನು ಎಕ್ಸ್ ಅಂತ ಕೊಟ್ಟಿರ್ತಾರಲ್ಲ, ಇದು ಟೋಟಲ್ ನಂಬರ್ ಎಷ್ಟಿರುತ್ತೆ, ಇದೆ ಎನ್. ಎಷ್ಟಿದೆ? 1 2 3 4 5 6 7 ಇದೆ. N is equal to 7. ಗೊತ್ತಾಯ್ತಾ? ಸೊ ಎನ್ ಗೊತ್ತಾಯ್ತು ನಮಗೆ 7 ಅಂತ. Is equal to N ಅಂದರೆ 7 plus 1 divided by 2. M is equal to 7 plus 1 is equal to 8 divided by 2. So therefore m is equal to 4. ಇಷ್ಟೇ. ವೈಯಕ್ತಿಕ ಶ್ರೇಣಿಯಲ್ಲಿ ಇದನ್ನ 2 ಮಾರ್ಕ್ಸಿಗೆ ಕೇಳ್ಬೋದು ಅಷ್ಟೇ, ಬಿಟ್ಟರೆ 5 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಅಲ್ವೇ ಅಲ್ಲ ಇದು. 2 ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಇದನ್ನು ಮಾಡ್ಬೋದು. ಹಾಗಾಗಿ ಸೂತ್ರ ಒಂದು ನೆನ್ಪಿಟ್ಕೊಂಡ್ರೆ ಸಾಕು, ಯಾವುದೇ ಒಂದು ಲೆಕ್ಕ ಕೊಟ್ರು ಮಾಡ್ಬೋದು. ಆಮೇಲೆ ಕನ್ಫ್ಯೂಸ್ ಆಗಬೇಡಿ. ವೈಯಕ್ತಿಕ ಶ್ರೇಣಿ ಇದೆ. ವೈಯಕ್ತಿಕ ಅಂದ್ರೇನು? ಒಂದು ಅಂತ ಅರ್ಥ, ಏಕ ಅಂತ ಅರ್ಥ ಬರುತ್ತೆ. ಸೊ ಅವ್ರು ಏನಾದರೂ ಒಂದು ಲೈನ್ ಕೊಟ್ಟರೆ 2 ಮಾರ್ಕ್ಸು ವೈಯಕ್ತಿಕ ಶ್ರೇಣಿ ಅಂತ ಫಿಕ್ಸ್ ಆಗಿಬಿಡಿ. ಅದರಲ್ಲಿ ಮಧ್ಯಾಂಕನೇ ಕಂಡುಹಿಡೀರಿ ಅಂತ ಕೊಡ್ತಾರೆ. ಸೊ n + 1 ಈ ಸೂತ್ರನ ಯಾವ ರೀತಿ ನೆನ್ಪಿಟ್ಕೊಳ್ಳಿ ಅಂದರೆ, ನಮಗೆ ಆಲ್ಫಾಬೆಟಿಕಲ್ ಪ್ರಕಾರ ಎಮ್ ಆದಮೇಲೆ ಎನ್. ಸೊ ಮಧ್ಯಾಂಕ ಅಂದರೆ ಎಮ್ ಬರುತ್ತೆ. M is equal to M ಆದಮೇಲೆ ಎನ್, ಅದಾದಮೇಲೆ ಪ್ಲಸ್ 1 ಆದಮೇಲೆ 2 ಬರುತ್ತಲ್ವಾ. ಸೊ 1 divided by 2, 1 ಆದಮೇಲೆ 2. ಬೇರೆ ಯಾವುದಾದ್ರೂ ನಂಬರ್ ಕೊಟ್ಟಿದ್ರೆ ನಮಗೆ ಕಷ್ಟ ಆಗ್ತಿತ್ತು. ಬಟ್ 1 2 m n ಅಂತ ಕೊಟ್ಟಿರೋದ್ರಿಂದ ರಿಯಲಿ ಈಸಿಲಿ ನಮಗೆ ಇದನ್ನು ನೆನ್ಪಿಟ್ಕೋಬೋದು. ಓಕೆ, ಇನ್ನು ಎರಡನೆಯ ಒಂದು ವಿಧ ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಶ್ರೇಣಿಯಲ್ಲಿ ಮಧ್ಯಾಂಕವನ್ನು ಯಾವ ರೀತಿ ಕಂಡುಹಿಡಿಯೋದು ನೋಡೋಣ. ನಾನು ವಿಚ್ಛಿನ್ನ ಶ್ರೇಣಿಗೂ ಸಹ ಒಂದು ಲೆಕ್ಕವನ್ನು, ಉದಾಹರಣೆಯನ್ನು ತಗೊಂಡಿದ್ದೀನಿ. ಇಲ್ಲಿ ನಾನು ಲೆಕ್ಕ ಅಷ್ಟೇ ಬರ್ಕೊಂಡಿದ್ದೀನಿ. ಯಾವ ರೀತಿ ಬರ್ಕೋಬೇಕು ಅನ್ನೋದನ್ನು, ಅಂದರೆ ಅದನ್ನು ಉತ್ತರವಾಗಿ ನಾವು ಯಾವ ರೀತಿ ಕನ್ವರ್ಟ್ ಮಾಡ್ಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಲೆಕ್ಕ ಕೊಟ್ಟಿದ್ದಾರೆ, ಗಾತ್ರ, ಇದನ್ನು ಎಕ್ಸ್ ಅಂತ ಕರಿತೀವಿ. ಆ್ಯಂಡ್ then ಆವೃತ್ತಿ ಸಂಖ್ಯೆ ಅಂದರೆ ಎಫ್. ಅವ್ರು ಕೊಟ್ಟಿದ್ದಾರೆ 7, 14, 21, 28, 35, 42. ಆ್ಯಂಡ್ ಆವೃತ್ತಿ ಸಂಖ್ಯೆ ಎಫ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಎರಡು ಕೊಟ್ಟರೆ ಈ ರೀತಿ ಎರಡು ಬಾಕ್ಸಲ್ಲಿ ಕೊಟ್ಟರೆ ಅದನ್ನು ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಶ್ರೇಣಿ ಅಂತ ನೀವು ಅಂದ್ಕೊಂಬಿಡಿ ಆವಾಗಲೇ. ಈ ರೀತಿ ಕೊಟ್ಟರೆ ನಿರಂತರ ಶ್ರೇಣಿನೂ ಕೂಡ ಯಾವ ರೀತಿ ನೆನ್ಪಿಟ್ಕೊಳೋದು ಅಂತ ಹೇಳ್ತೀನಿ. ಪೂರ್ಣಾಂಕ ಶ್ರೇಣಿ ಅಂತ ನೆನ್ಪಿಟ್ಕೋಬೇಕಂದ್ರೆ ವೈಯಕ್ತಿಕ ಅಂದರೆ ಏಕ, ಒಂದೇ ಒಂದು ಲೈನ್ ಕೊಟ್ಬಿಟ್ರೆ ವೈಯಕ್ತಿಕ, ಎರಡು ಲೈನ್ ಕೊಟ್ಟರೆ ಈ ರೀತಿ ಕೊಟ್ಟರೆ ಅದರಲ್ಲೂ ಎಕ್ಸ್ ಎಫ್ ಎರಡನ್ನೂ ಕೊಟ್ಟರೆ ಪೂರ್ಣಾಂಕ ಶ್ರೇಣಿ ಅಂತ ಫಿಕ್ಸ್ ಆಗಿಬಿಡ್ಬೇಕು. ನೆಕ್ಸ್ಟ್ ನಾನು ಇಲ್ಲಿ ಬರೆದಿರುವಂಥದ್ದು ಆನ್ಸರು.
ಅವ್ರು ಏನು ಕೊಟ್ಟಿದ್ದಾರಲ್ಲ ರೋನಲ್ಲಿ ಅದನ್ನು ಕಾಲಮಲ್ಲಿ ನಾನು ಬರ್ಕೊಂಡಿದ್ದೀನಿ. ಎಕ್ಸ್ ಅನ್ನು ಬರ್ಕೊಂಡಿದ್ದೀನಿ, ಏನು ಕೊಟ್ಟಿದ್ದಾರೆ ಹಂಗೇನೆ ಬರ್ದಿದ್ದೀನಿ. ಆ್ಯಂಡ್ ಆವೃತ್ತಿ ಸಂಖ್ಯೆ ಎಫ್ ಅನ್ನು ಕೂಡ ಹಾಗೆ ಬರ್ಕೊಂಡಿದ್ದೀನಿ ನಾನು. ಈಗ ನಾವು ಇದಕ್ಕೆ ಸಂಚಿತ ಆವೃತ್ತಿಯನ್ನು ಕಂಡಿಡ್ಕೊಳ್ಬೇಕು. ಅವರು ಎಕ್ಸ್ ಮತ್ತು ಎಫ್ ಅಷ್ಟೇ ಕೊಟ್ಟಿದ್ದಾರೆ, ನಾವು ಇದಕ್ಕೆ CF ಅಥವಾ ಸಂಚಿತ ಆವೃತ್ತಿ ಅಂತ ಕರಿತೀವಿ. ಇದನ್ನು ನಾವು ಕಂಡಿಡ್ಕೋಬೇಕು. ಹೆಂಗೆ ಸಂಚಿತ ಆವೃತ್ತಿನ ಕಂಡಿಡ್ಕೊಳ್ಳೋದಂದ್ರೆ, ಒಂದು ನಿಮಿಷ, ಇಲ್ಲೇನು ಆವೃತ್ತಿ ಸಂಖ್ಯೆಯನ್ನು ಕೊಟ್ಟಿದ್ದಾರಲ್ಲ ಇದನ್ನ ಪ್ಲಸ್ ಮಾಡ್ಕೊಳ್ತಾ ಹೋಗ್ಬೇಕು. 4 ಇದೆ ಫಸ್ಟಿಗೆ, 4 ಹಂಗೆ ಬರ್ಕೊಳ್ತೀನಿ. 4 + 8 12, 12 + 15 27, 27 + 20 47, 47 + 10 57, 57 + 3 60. ಇದಾದಮೇಲೆ ನಾವು ಸೂತ್ರನ ಮೊದಲು ಹಾಕ್ಕೊಳ್ಳೋಣ. ಆವಾಗ ನಮಗೆ ಏನೇನು ಸಿಗಬೇಕಿನ್ನು ಅನ್ನೋದು ಅರ್ಥ ಆಗುತ್ತೆ. ಸೂತ್ರ ವೈಯಕ್ತಿಕ ಶ್ರೇಣಿಗೆ ನಾವು ಯಾವ ರೀತಿ ಯಾವ ಸೂತ್ರನ ಹಾಕ್ಕೊಂಡಿದ್ವಿ ಈ ಇದಕ್ಕೂ ಅದೇ ಸೂತ್ರ. ಸೊ ನಾವಿಲ್ಲಿ ಹೆಚ್ಚು ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. M is equal to n plus 1 divided by 2. Okay, ಎಮ್ನ ನಾವು ಕಂಡುಹಿಡಿಬೇಕು. ಸೊ ಎಮ್ ಲಾಸ್ಟಿಗೆ ಸಿಕ್ಕೇ ಸಿಗುತ್ತೆ. ಎನ್ ನಮಗೆ ಬೇಕಾಗಿರೋದು ಎಫ್ ಅಲ್ಲಿ ಎನ್ ಇರುತ್ತೆ. ಅಂದರೆ ವೈಯಕ್ತಿಕ ಶ್ರೇಣಿನಲ್ಲಿ ನಾವು ಯಾವುದನ್ನು ಎಫ್ ಅಲ್ಲಿರುವಂಥ ಸಂಖ್ಯೆಗಳನ್ನು 1 2 3 4 5 6 ಈ ಸಂಖ್ಯೆಗಳು ಎಷ್ಟು ಸಂಖ್ಯೆಗಳನ್ನ ಕೊಟ್ಟಿದ್ರು ಅಷ್ಟು ಸಂಖ್ಯೆಗಳನ್ನ ಎನ್ ಅಂತ ಕನ್ಸಿಡರ್ ಮಾಡ್ತಿದ್ವಿ. ಬಟ್ ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಶ್ರೇಣಿನಲ್ಲಿ ನಾವು ಎಫ್ ಅಂದರೆ ಏನಪ್ಪ ಅಂದರೆ ಇದೆಲ್ಲದರ ಟೋಟಲ್ ಮಾಡಿದಾಗ ಪ್ಲಸ್ ಮಾಡಿದಾಗ ಎಫ್ ಅನ್ನು ಪ್ಲಸ್ ಮಾಡಿದಾಗ ಏನು ಸಿಗುತ್ತಲ್ಲ ಆನ್ಸರು, ಅದನ್ನ ಎನ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸರಾಸರಿನಲ್ಲೂ ಅಷ್ಟೇನೆ, ಮಧ್ಯಾಂಕದಲ್ಲೂ ಅಷ್ಟೇನೆ. ಸರಾಸರಿನಲ್ಲೂ ವೈಯಕ್ತಿಕ ಶ್ರೇಣಿನಲ್ಲಿ ನಾವು N total numbers ಎಷ್ಟಿರುತ್ತೆ, SL number ಅದನ್ನು ಕನ್ಸಿಡರ್ ಮಾಡ್ತೀವಿ. ಬಟ್ ಪೂರ್ಣಾಂಕ ಶ್ರೇಣಿಯನ್ನು ಬಳಕೆ ಮಾಡ್ಕೊಂಡು ನಾವು ಸರಾಸರಿಯನ್ನು ಕಂಡುಹಿಡಿಬೇಕಾದ್ರೆ ಇದೆಲ್ಲದರ ಟೋಟಲ್ ಪ್ಲಸ್ ಏನು ಮಾಡ್ತೀವಿ ಅದು 4 + 8, 8 + 15, 15 + 20, 20 + 10, 10 + 3 is equal to 60. ಇಲ್ಲೇ ಬಂದಿದೆ ಆಲ್ರೆಡಿ, ಸೊ ಮತ್ತೇನು ಬೇಕಾಗಿಲ್ಲ ಅನ್ಕೋತೀನಿ. N is equal to 60. So N ಅಂದರೆ 60 + 1 ಡಿವೈಡೆಡ್ ಬೈ 2, 61 ಡಿವೈಡೆಡ್ ಬೈ 2.
61 divided by 2, 30.5 ಬರ್ತಿದೆ. M is equal to 30.5. ಇದೇ ಆನ್ಸರ್. ಇದೇ ಆನ್ಸರ್ ಅಲ್ಲ. ಇದನ್ನ ಯಾವ ರೀತಿ ಬರೆಯೋದಂದ್ರೆ 30.5 ಹಿಂಗೆ ಡೈರೆಕ್ಟ್ ಬರೆದ್ಬಿಟ್ಟು ಇದನ್ನೇ ಮಧ್ಯಾಂಕ ಅಂತ ನಾವು ಹೇಳೋ ಹಾಗಿಲ್ಲ. ಇದರಲ್ಲಿ ಮಧ್ಯಾಂಕ ಬೇರೆ ಇರುತ್ತೆ. ಇದು ಘಟಕದ ಅಳತೆ ಅಷ್ಟೇನೆ. ಈ 30.5 ಸಂಚಿತ ಆವೃತ್ತಿನಲ್ಲಿ ಯಾವ ಸಂಖ್ಯೆ ಒಳಗಡೆ ಸಿಗುತ್ತೆ ನಮಗೆ ಅಂದರೆ 47 ಒಳಗಡೆ ಸಿಗುತ್ತೆ, ಹೌದಲ್ವಾ? 47 ಒಳಗಡೆ ಸಿಕ್ಕಿದ್ರೆ ಇದರ ಆಪೋಸಿಟ್ ಇರುವಂಥದ್ದು 20. 20 ಆಪೋಸಿಟ್ ಯಾವುದಿರುತ್ತಲ್ಲ ಇದು ಮಧ್ಯಾಂಕ ಆಗುತ್ತೆ. ಸೊ ಇದು ಎಮ್. 47 ಒಳಗಡೆ ನಮಗೆ 30.5 ಸಿಗುತ್ತೆ. ಸೊ ಇದರ ಆಪೋಸಿಟ್ ಇರುವಂಥದ್ದು ಎಫ್, ಅದರ ಆಪೋಸಿಟ್ ಇರುವಂಥದ್ದು 28 ಎಕ್ಸ್ ಏನಿರುತ್ತಲ್ಲ ಇದನ್ನು ಮಧ್ಯಾಂಕ ಅಂತ ಕರಿತೀವಿ. ಇದನ್ನು ನಾವು ಸೆಂಟೆನ್ಸಲ್ಲಿ ಬರಿಬೇಕಾಗುತ್ತೆ. ಏನಂತ? ಮಧ್ಯಾಂಕ 28 ಆಗಿದೆ ಅಂತ. ಮಧ್ಯಕವು 28 ಆಗಿದೆ. ಯಾಕೆ ಅಂದರೆ, ಏಕೆಂದರೆ ಸಂಚಿತ ಆವೃತ್ತಿ ಸಂಖ್ಯೆಯ, ನೋಡಿ ಈಗ ಮಧ್ಯಕ ಎಷ್ಟಾಗಿದೆ ಅಂದರೆ 28. ಯಾಕೆ ಅಂದರೆ ಸಂಚಿತ ಆವೃತ್ತಿ ಸಂಖ್ಯೆಯ ಸ್ತಂಭದಲ್ಲಿ 47ರ ಮೌಲ್ಯದ ಮೇಲೆ ಮಧ್ಯದ ಬೆಲೆ ಬೀಳೋದ್ರಿಂದ 20ನೇ ಆವೃತ್ತಿಯ ಎದುರಿಗಿರುವಂಥದ್ದು 28. ಇದು ಮಧ್ಯಕದ ಒಂದು ಗಾತ್ರವಾಗಿದೆ ಅಂತ ಬರಿತೀವಿ. ಇಷ್ಟೇ. ಇನ್ನು ನಾವು ಮೂರನೇ ವಿಧದಲ್ಲಿ ಮಧ್ಯಕವನ್ನು ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡೋಣ. ನೋಡಿ, ಈಗ ನಿರಂತರ ಶ್ರೇಣಿಯ ಒಂದು ಮೂಲಕ ಮಧ್ಯಾಂಕವನ್ನು ಕಂಡುಹಿಡಿಯುವಂಥದ್ದು. ಇದರಲ್ಲಿ ನೋಡಿ ನಿರಂತರವಾಗಿರುತ್ತೆ ಗಾತ್ರ, ಅವರು ಕೊಡುವಂತಹ ಗಾತ್ರ ಏನಿರುತ್ತೆ ನೋಡಿ, 0 to 10, 10 to 20, 20 to 30, 30 to 40, 40 to 50, 50 to 60, ಈ ಥರ ನಿರಂತರವಾಗಿರುತ್ತೆ. ಸರಾಸರಿನಲ್ಲೂ ಅಷ್ಟೇ, ಮಧ್ಯಾಂಕದಲ್ಲೂ ಅಷ್ಟೇ, ಬಹುಲಕ ಅಂತ ಬರುತ್ತೆ ಅದರಲ್ಲೂ ಅಷ್ಟೇ, ಈ ರೀತಿ ನಿರಂತರವಾಗಿರುತ್ತೆ. ಆ್ಯಂಡ್ ಇದನ್ನು ಕೊಡುವಂಥದ್ದು ಸಾಮಾನ್ಯವಾಗಿ 10 ಮಾರ್ಕ್ಸ್ಗೆ ಮಾತ್ರ. ಸೊ ಎಲ್ಲೂ ನಮಗೆ ಕನ್ಫ್ಯೂಷನ್ಸ್ ಇರೋದಿಲ್ಲ. 5 ಮಾರ್ಕ್ಸಿಗೆ ಕೇಳಿದರೆ ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಶ್ರೇಣಿನೇ ಕೇಳ್ತಾರೆ. 10 ಮಾರ್ಕ್ಸಿಗೆ ಕೇಳಿದರೆ ಮಾತ್ರ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಏನೇ ಕಂಡುಹಿಡಿಯೋಕೆ ಕೇಳಿದ್ರು 10 ಮಾರ್ಕ್ಸಿಗೆ ಕೇಳಿದರೆ ನಿರಂತರ ಶ್ರೇಣಿಲೇ ಕೇಳೋದು. ಈ ರೀತಿಯೇ ಇರುತ್ತೆ ಫಸ್ಟ್ನೇ ಲೈನ್.
ಮತ್ತು ಎಫ್ ಕೂಡ ಕೊಟ್ಟಿದ್ದಾರೆ. ಅದನ್ನು ಅವರು ಏನು ರೋನಲ್ಲಿ ಕೊಟ್ಟಿದ್ದಾರೋ ಅದನ್ನೇ ನಾನು ಕಾಲಮಲ್ಲಿ ಹಿಂಗೆ ಬರ್ಕೊಂಡಿದ್ದೀನಿ. ಇನ್ನು ಮುಂದಿನ ಸ್ಟೆಪ್ಪನ್ನು ನೋಡೋಣ. ಓಕೆ, ಇಷ್ಟನ್ನು ಕೊಟ್ಟಿದ್ದಾರೆ. ಈಗ ನಾವು ಇದಕ್ಕೆ ಸಂಚಿತ ಆವೃತ್ತಿಯನ್ನು ಕಂಡುಹಿಡ್ಕೊಳ್ತೀವಿ. ಸಂಚಿತ ಆವೃತ್ತಿ ಹೇಳ್ದೆ ಯಾವ ರೀತಿ ಕಂಡುಹಿಡಿಯೋದಂತ. 7 ಇದೆ, 7 ಇದಕ್ಕೆ 7 ಆದಮೇಲೆ 8, 7ಕ್ಕೆ 8 ಕೂಡಿದ್ರೆ 15, 15 15 30, 30 10 40, 40 ಪ್ಲಸ್ 6 46, 46 4 50. ಸೊ ಇವೆಲ್ಲ ಟೋಟಲ್ ಮಾಡಿದರೆ ನಮಗೆ ಎಷ್ಟು ಸಿಗುತ್ತೆ? N is equal to 50. Okay, ಈಗ ಇದಕ್ಕೆ ಮಾತ್ರ ಸೂತ್ರ ಚೇಂಜ್ ಆಗುತ್ತೆ. 10 ಮಾರ್ಕ್ಸಿಗಲ್ವಾ? ಬರೀ ನಾವು n plus 2 divided by 2 ಅಂತ ಮಾಡಿದರೆ ಅಷ್ಟರಲ್ಲೇ ಮಧ್ಯಾಂಕವನ್ನು ಕಂಡುಹಿಡಿದ್ರೆ ಅದಕ್ಕೆಲ್ಲ 10 ಮಾರ್ಕ್ಸ್ ಯಾರು ಕೊಡ್ತಾರೆ? ಸೊ ಇದ್ರಲ್ಲಿ ಸ್ವಲ್ಪ ಟ್ವಿಸ್ಟ್ ಕೊಡಬೇಕಲ್ವ ನಮಗೆ. ನಾವು ಏನಾದರೂ ತಪ್ಪು ಮಾಡಲಿ ಅಂತಲೇ ಮ್ಯಾಥಮೆಟಿಕ್ಸ್ನ ಕಂಡುಹಿಡ್ದವರ ಒಂದು ಇಂಟೆನ್ಷನ್ ಕೂಡ ಆಗಿರುತ್ತಲ್ವ. ಅದಕ್ಕೆ ಅವರು ಇದಕ್ಕೆ ಟ್ವಿಸ್ಟ್ ಮಾಡಿ ಒಂದು ಸೂತ್ರ ಕೊಟ್ಟು ಅದರಲ್ಲಿ ನೀವು ಕಲಿತು ಪ್ರವೀಣರಾಗಿ ಅಂತ ನಮಗೆ ಸೂತ್ರ ಕೊಟ್ಟಿದ್ದಾರೆ. ಅದು ಯಾವುದಪ್ಪ ಅಂದರೆ m is equal to L1 plus n divided by 2 minus CF divided by F into I ಅಂತ. ಈಗ ನಮಗೆ n divided by 2 ಬೇಕಿದ್ರಲ್ಲಿ ಸೂತ್ರದಲ್ಲಿ, ಇನ್ನು ಮಿಕ್ಕಿದ್ದೆಲ್ಲ ಇದರಲ್ಲೇ ಇದೆ, ನಾವು ಹುಡುಕೊಂಡ್ರೆ ಆಯಿತು. N divided by 2, n already ಕಂಡುಹಿಡ್ಕೊಂಡಿದ್ವಿ, so ಇಲ್ಲೇ ತೋರಿಸ್ತೇನೆ. ಓಕೆ, ಇಲ್ಲೇನೆ n divided by 2 ಅಂದರೆ n ಎಷ್ಟಿದೆ 50, ಡಿವೈಡೆಡ್ ಬೈ 2 ಅಂದರೆ n ಸಾರಿ 25. N divided by 2 25. Okay, so L1 ಯಾವುದಪ್ಪ ಇಲ್ಲಿ ಅಂದರೆ 25 ಅನ್ನುವಂಥದ್ದು ಸಂಚಿತ ಆವೃತ್ತಿನಲ್ಲಿ ಯಾವ ಸಂಖ್ಯೆನಲ್ಲಿ ಬರುತ್ತೆ? ಈ ಸಂಖ್ಯೆಯಲ್ಲಿ ಬರುತ್ತಲ್ವಾ? ಈ ಸಂಖ್ಯೆಯ ಮೇಲ್ಗಡೆ ಇರುವಂಥದ್ದೇ CF, ಮತ್ತು ಇದು F, and ಇದರಲ್ಲಿ 20 ಅನ್ನೋದು L1 ಅಂದರೆ ಲೋಯೆಸ್ಟ್ ಪ್ರೈಸ್ ಯಾವುದಿದೆ ಅದು 20 ಅನ್ನುವಂಥದ್ದು L1. So ಇವು ಮೂರಕ್ಕೂ ನಾನು ಬಾಕ್ಸ್ ಹಾಕ್ಕೊಳ್ತೀನಿ.
ಈ ಲೈನೇ ಮೇಯ್ನ್ ಅಂತ ನಮಗೀಗ ಈ ಲೆಕ್ಕ ಮಾಡಲಿಕ್ಕೆ. ಈಗ ನೋಡಿ, ನಮಗೆ n/2 ಅನ್ನುವಂಥದ್ದು ಸಿಕ್ಕಿದ್ರೆ ಇವು ಮೂರನ್ನು ಕಂಡುಹಿಡ್ಕೊಳ್ಳಿಕ್ಕೆ ಸುಲಭ ಈ ಲೆಕ್ಕ ಮಾಡಲಿಕ್ಕೆ. ನೋಡಿ, n/2 25 ಆಗಿರೋದ್ರಿಂದ 25 ಯಾವ ಸಂಖ್ಯೆ ಒಳಗಡೆ ಬರುತ್ತೆ? 30 ಅನ್ನೋದು ಸಂಖ್ಯೆ ಒಳಗಡೆ ಬರುತ್ತೆ. ಇದರ ಮೇಲ್ಗಡೆ ಇದೆ CF. ಇಲ್ಲಿ ನಾವು CFನ ಸೂತ್ರದಲ್ಲಿ ಹುಡ್ಕೋ ಹಾಗಿಲ್ಲ. ನೆಕ್ಸ್ಟ್ F ಅನ್ನುವಂಥದ್ದು ಇದೆ ಸೂತ್ರದಲ್ಲಿ, F ಅಂದರೆ ಇದೇನೆ. ಆಮೇಲೆ L1 ಇದೆ, L1 ಇದು. ಓಕೆ, ಇನ್ನು ನಮಗೆ ಯಾವ್ದು ಬೇಕು? ಐ ಬೇಕಲ್ವಾ? ಐ ಅಂದರೆ ಈ ವರ್ಗಗಳು ಏನು ಕೊಟ್ಟಿರ್ತಾರಲ್ಲ ಇಲ್ಲಿ, ಈ ವರ್ಗಗಳ ಅಂತರ ಎಷ್ಟಿದೆ ಅನ್ನುವಂಥದ್ದು. 0 to 10 ಅಂದರೆ 10 ಮೈನಸ್ ಅಂದರೆ 0 ಇಂದ 10ವರೆಗೆ ಎಷ್ಟು ಅಂತರ ಇದೆ, 10ರಿಂದ 20 ಎಷ್ಟು ಅಂತರ ಇದೆ, 20ರಿಂದ 30 ಎಲ್ಲಾನು ಕಾಮನ್ ಆಗಿ ಅಂತರ ಇದೆ ಅಲ್ವಾ? 30ರಿಂದ 40 ಅಂದರೆ ಈ ಅಪ್ಪರ್ ಪ್ರೈಸ್ ಏನಿದೆಯಲ್ಲ ಇದರಿಂದ ಲೋಯರ್ ಪ್ರೈಸ್ನ ಮೈನಸ್ ಮಾಡಿದರೆ ನಮಗೆ ಅಂತರ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ 10 ಮೈನಸ್ 0 ಅಂದರೆ 10ನೇ, ಒಂದನ್ನ ಕಳೆದ್ರೆ ಸಾಕು ನಮಗೆ ಗೊತ್ತಾಗುತ್ತೆ. ಎಲ್ಲದನ್ನು ಕಳೆದು ಎಲ್ಲದರಲ್ಲೂ 10 10 10 ಬರುತ್ತೆ ಅಂತ ಅದಾದಮೇಲೆ ನಮಗೆ ಕನ್ಫರ್ಮ್ ಆಗೋದಕ್ಕಿಂತ ಫಸ್ಟ್ ಒನ್ ಏನಿದೆ ಅದರಲ್ಲೇ ಇವುಗಳ ಮಧ್ಯೆ ಎಷ್ಟು ಅಂತರ ಇದೆ ಅನ್ನೋದು ಗೊತ್ತಾಗುತ್ತೆ. So I is equal to 10. Okay, ಈಗ ಸೂತ್ರಕ್ಕೆ ಅಳವಡಿಸೋಣ. L1 ಅಂದರೆ 20 ಪ್ಲಸ್ n/2 ಅಂದರೆ 25 ಮೈನಸ್ CF ಅಂದರೆ 15 ಡಿವೈಡೆಡ್ ಬೈ F ಅಂದರೆ 15 ಇಂಟು I ಅಂದರೆ 10. 20ನ ಹಂಗೆ ಬರ್ಕೊಳ್ತೀನಿ ನಾನು, ಪ್ಲಸ್ 25ರಲ್ಲಿ 15 ಕಳೆದ್ರೆ 10 ಡಿವೈಡೆಡ್ ಬೈ 15 ಇಂಟು 10. ಈಗ 20ನ ಮತ್ತೆ ಹಾಗೆ ಬರ್ಕೊಳ್ತೀನಿ. 10 ಇಂಟು 10 ಅಂದರೆ 100 ಡಿವೈಡೆಡ್ ಬೈ 15. ಓಕೆ, 20ನ ಅಗೇನ್ ಹಂಗೆ ಬರ್ಕೊಳ್ತೀನಿ. 100 ಡಿವೈಡೆಡ್ ಬೈ 15 ಅಲ್ವಾ, 6.6666. So plus 6.66, M is equal to 26.66. ಇಷ್ಟೇ. ವೆರಿ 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 ಸಿಂಪಲ್ ಅಂತ ಅನ್ನಿಸ್ತಾ ಇಲ್ವಾ?
ಸ್ಟೆಪ್ ಎಲ್ಲ ಸಿಂಪಲ್ಲಾಗಿದೆ. ಮತ್ತು ಇಲ್ಲಿ ಸ್ವಲ್ಪ ಕೂಡೋದು, ಕಳಿಯೋದು, ಗುಣಿಸೋದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಕ್ಯಾಲ್ಸಿ ಇಟ್ಕೊಳ್ಳಿ ಯಾವಾಗ್ಲೂ ಪಕ್ಕದಲ್ಲಿ, ಅಥವಾ ಮೊಬೈಲಲ್ಲಿ ಕ್ಯಾಲ್ಕ್ಯುಲೇಟರ್ ಓಪನ್ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ. ವೈಯಕ್ತಿಕ ಆಗಿರ್ಬೋದು, ವಿಚ್ಛಿನ್ನ ಶ್ರೇಣಿ ಆಗಿರ್ಬೋದು, ಅಥವಾ ನಿರಂತರ ಶ್ರೇಣಿ ಆಗಿರ್ಬೋದು, ಯಾವ್ದು ಕೊಟ್ಟರೆ ಏನು, ನಾವು ಮಾಡುವಂಥ ಸ್ಟೆಪ್ಸನ್ನು ನಿಧಾನವಾಗಿ ಕಲಿತು ಫಾಲೋ ಮಾಡಿ ಅದರಲ್ಲಿ ಪರಿಣಿತಿಯನ್ನು ಹೊಂದಿದರೆ ಯಾವ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಲೆಕ್ಕವನ್ನು ಮುಗಿಸಿ ನಾವು ಎಕ್ಸಾಮ್ ಹಾಲಿಂದ ಆಚೆ ಬರ್ಬೋದು. ಮುಂದಿನ ಒಂದು ಕ್ಲಾಸ್ನಲ್ಲಿ ನಾನು ಬಹುಲಕವನ್ನು ವೈಯಕ್ತಿಕ ಶ್ರೇಣಿಯಲ್ಲಿ, ಪೂರ್ಣಾಂಕ ಶ್ರೇಣಿಯಲ್ಲಿ ಮತ್ತು ನಿರಂತರ ಶ್ರೇಣಿಯಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ಕಲಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕ್ಯೂರಿಯಾಸಿಟಿನ ನೋಡ್ತಾ ಇರಿ. ಮುಂದಿನ ವಿಡಿಯೋಗಾಗಿ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರಿ, ನಗ್ತಾ ಇರಿ. ಯಾವಾಗಲೂ ಮುಖ ಗಂಟು ಹಾಕ್ಕೊಂಡು ಏನೋ ಕಳ್ಕೊಂಡವ್ರಂಗೆ ಇರೋದ್ರಿಂದ ಏನೂ ಲಾಭ ಇಲ್ಲ. ಯಾಕಂದರೆ ಇವಾಗಿರುವಂಥ ವ್ಯಕ್ತಿ ನಾಳೆ ಇರ್ತಾನೋ ಇಲ್ವೋ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾವ ಒಂದು ಟೈಮಲ್ಲಿ ಯಾರಿಗೆ ಏನಾಗುತ್ತೆ ಅನ್ನುವಂಥದ್ದನ್ನು ಯಾರೂ ಸಹ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಕಸ್ಮಾತ್ ನಮಗೇನಾದರೂ ಕಾಯಿಲೆ ಬಂತು, ಅದು ಬಂತು, ಇದು ಬಂತು, ಎನಿ ಒನ್ ಏನಾರು ಆಗಲಿ ರೀ, ನಾವು ಯಾವಾಗಲೂ ನಗ್ತಾ ಇರಬೇಕು, ಖುಷಿಯಿಂದ ಇರಬೇಕು. ಆವಾಗ ಆ ಕಾಯಿಲೆ ಮತ್ತೊಂದು ಇನ್ನೊಂದು ಏನೇ ಪ್ರಾಬ್ಲಮ್ ಇದ್ರೂ, ಮನೆ ಸಂಸಾರದ ಪ್ರಾಬ್ಲಮ್ ಇದ್ರೂ, ಯಾವುದೇ ಜಂಜಾಟಗಳಿದ್ರೂ ನಾವು ಅದರಿಂದ ಆದಷ್ಟು ಬೇಗ ಮುಕ್ತಿ ಪಡಿಬೇಕಂದ್ರೆ ಎಲ್ಲದಕ್ಕೂ ಸೊಲ್ಯೂಷನ್ ಏನಂದರೆ ನಗು. ಮತ್ತು ಹೆಚ್ಚಿನದಾಗಿ ಶ್ರೀಮಂತಿಕೆಗೆ ಆಸೆ ಪಡುವಂಥದ್ದನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಟ್ರೆಂಡಿಂಗ್ ಟ್ರೆಂಡಿಂಗ್ ಅಂತ ಹೋಗಿ ಎಲ್ಲ ಗುಂಡಿಗೆ ಬೀಳ್ತಾ ಇದ್ದಾರೆ. ಅದು ಏನಂದರೆ ಹಣ ಇರುವಂಥವ್ರು ಟ್ರೆಂಡಿಂಗ್ ಮಾಡ್ತಾರೆ. ಆದರೆ ನಮಗೆಲ್ಲ ಯಾಕೆ ಸುಮ್ಮನೆ ಇರೋದ್ರಲ್ಲೇ ತುಂಬ ಏನೆಲ್ಲ ಆಗುತ್ತೋ ಅದನ್ನು ಇರೋದ್ರಲ್ಲೇ ಮಾಡಿಕೊಂಡು ಖುಷಿಯಾಗಿರೋದನ್ನು ಕಲಿಬೇಕು. ಇವತ್ತಿನ ದಿನಗಳಲ್ಲಿ ಆದಷ್ಟು ಆರಾಮಾಗಿರಬೇಕು, ಆರಾಮಾಗಿ ನಿದ್ದೆ ಮಾಡಬೇಕು. ನಮಗೇನು ಗೊತ್ತಾ, ಮನುಷ್ಯ ನೆಮ್ಮದಿಯಾಗಿದ್ದಾನೆ ಅನ್ನೋದನ್ನು ಹೆಂಗೆ ತಿಳ್ಕೊಬೋದಂದರೆ, ನಮಗೆ ನಾವೇ ಅಥವಾ ಬೇರೆಯವರಿಂದ ತಿಳ್ಕೊಳ್ಬೇಕಾಗಿಲ್ಲ, ಎಲ್ಲಿಗೋ ಹೋಗಿ ಕಲಿಬೇಕಾಗಿಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ನಮ್ಮ ಜಂಜಾಟಗಳಲ್ಲಿ ನಾವು ತೊಡಗಿರ್ತೀವಲ್ವ, ಯಾವಾಗ್ಲೂ ಏನಾದ್ರೂ ಒಂದು ಮಾಡಿಕೊಂಡು, ಅಂದರೆ ಯಾವಾಗಲೂ ಫ್ರೀ ಇರಬಾರ್ದು. ಯಾವತ್ತೋ ಒಂದಿನ ಫ್ರೀ ಇರೋದ್ರಲ್ಲಿ ತಪ್ಪಿಲ್ಲ, ಬಟ್ ಯಾವಾಗ್ಲೂ ಫ್ರೀ ಇರೋದು ತಪ್ಪು. ಅದು ಮನುಷ್ಯನನ್ನು ಯಾವ ರೀತಿ ಒಂದು ರೀತಿ ಮಾನಸಿಕವಾಗಿ ಕುಗ್ಗಿಸುತ್ತೆ. ಒಬ್ಬಂಟಿಯಾಗಿದ್ದಷ್ಟು ಅವ್ರನ್ನ ಮೆಂಟಲಿ ಒಂದು, ಅಂದರೆ ನಾನೊಬ್ಬನೇ, ನನ್ಗೆ ಯಾರೂ ಇಲ್ಲ, ನಮ್ಮನ್ನು ಕೇರ್ ಮಾಡುವಂಥವ್ರು ಯಾರೂ ಇಲ್ಲ, ಊಟ ಆಯಿತಾ ಅನ್ನುವಂಥವ್ರು ಯಾರೂ ಇಲ್ಲ, ಮನೆಗೆ ಹೋದರೆ ಮಾತಾಡ್ಸೋರು ಯಾರೂ ಇಲ್ಲ, ಆ ರೀತಿ ಫೀಲಿಂಗಲ್ಲಿ.
ಸುಮ್ಮನೆ ಅವರ ಒಂದು ಇದನ್ನು ಲೈಫನ್ನು ಮೆಂಟಲಿ ಅವರಾಗೇ ಇದು ಮಾಡ್ಕೊಳ್ತಾರೆ. ಅದ್ರ ಬದಲು ಅವ್ರು ಏನು ಕೆಲಸ ಇದೆಯಲ್ಲ ಅವ್ರದ್ದು, ಅದರಲ್ಲೇ ಖುಷಿ ಪಡ್ತಾ, ಆ ಕೆಲ್ಸದಲ್ಲಿ ಸಿಗುವಂಥ ಜನಗಳನ್ನೇ ಮಾತಾಡಿಸ್ಕೊಳ್ತಾ, ಅವರೇ ನಮ್ಮ ಫ್ಯಾಮಿಲಿ ಅಂತ ಅಂದ್ಕೊಳ್ತಾ ಆರಾಮಾಗಿರಬೇಕು. ಆ್ಯಂಡ್ then ಯಾವಾಗಲೂ ನಗ್ತಾ ಇರಿ, ಸರಳತೆಯಿಂದ ಕೂಡಿರಿ. ಸರಳತೆಗಿಂತ ದೊಡ್ಡದಾದ ಸ್ನೇಹಿತ ಯಾರೂ ಇಲ್ಲ. ಮತ್ತು ಪುಸ್ತಕನ ಆದಷ್ಟು ನಮ್ಮ ಸಾಹಿತ್ಯದ ಕಡೆ ಗಮನ ಕೊಡ್ತಾ ಇರಿ. ಆಗಾಗ ಒಂದಷ್ಟು ಲೇಖಕರ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದಿ, ಒಳ್ಳೊಳ್ಳೆ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ಆಗಾಗ ಸ್ವಲ್ಪ ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಿ. And then family is very important, but ಜಾಸ್ತಿ ಅಟ್ಯಾಚ್ ಆಗೋಕೆ ಹೋಗಬೇಡಿ. ಯಾವಾಗ್ಲೂ ಅಟ್ಯಾಚ್ ಆಗೇ ಇದ್ದರೆ ಎಲ್ಲೋ ಒಂದು ಕಡೆ ಓದೋಕೆ ಹೋಗ್ಬೇಕಾಗುತ್ತೋ ಅಥವಾ ಫ್ಯಾಮಿಲಿ ಬಿಟ್ಟು ಏನೋ ಒಂದು ಕೆಲ್ಸಕ್ಕೆ ಹೋಗಬೇಕಾಗುತ್ತೆ. ಆಗ ನಿಮಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಇಷ್ಟು ಏನೋ ಒಂದು ಜಾಬ್, ಗೌರ್ಮೆಂಟ್ ಜಾಬು ಸಿಕ್ಕಿರುತ್ತೆ ಅಂದ್ಕೊಳ್ಳಿ. ಫ್ಯಾಮಿಲಿ ಜೊತೆ ತುಂಬ ಅಟ್ಯಾಚ್ ಆಗಿ ನೀವು ಆಚೆ ಹೋಗಿ ದುಡಿಲಿಕ್ಕೆ ಆಗಲಿಲ್ಲ ಅಂದರೆ ಅಷ್ಟು ದಿನ ಪಟ್ಟಂಥ ನಿಮ್ಮ ಕಷ್ಟ ವ್ಯರ್ಥ ಆಗುತ್ತೆ. ಅದೆಲ್ಲ ಬಿಟ್ಟಾಕಿ ಏನೇ ಇರ್ಬೋದು, ಬಟ್ ಎಲ್ಲರೊಂದಿಗೆ ಶೇರ್ ಮಾಡ್ಕೊಳ್ತಾ ಇರಿ. ಆಗಾಗ ಮನಸ್ಸನ್ನು ಹಗುರ ಮಾಡ್ಕೊಳ್ಳಿ. ಬೈಬೇಕನ್ಸಿದ್ರೆ ಬೈರಿ, ನಗಾಡ್ಬೇಕನ್ಸಿದ್ರೆ ನಗಾಡಿ. ಎಲ್ಲದನ್ನು ಒಳಗಡೆನೇ ಇಟ್ಕೊಂಡ್ರೆ ಮಾನಸಿಕವಾಗಿ ರೋಗಿ ಆಗಿಬಿಡ್ತೀರ. ಹಾಗಾಗಿ ಏನೇನೆಲ್ಲ ಆಚೆ ಹಾಕ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ಆಚೆ ಹಾಕಿ. ಯಾಕಂದರೆ ಊಟ ಕೂಡ ಜಾಸ್ತಿ ಆದರೆ ವಿಷ ಆಗಿ ನಮ್ಮನ್ನೇ ಸಾಯಿಸುತ್ತೆ. ಅದೇ ರೀತಿ ನಮ್ಮ ಮನಸ್ಸಿನ ಒಳಗಡೆ ಏನೆಲ್ಲ ವಿಷಯಗಳಿರ್ತವೋ ಅದು ನಮ್ಮ ಒಳಗಡೆನೇ ಇದ್ದರೆ ನಮ್ಮನ್ನೇ ಕೊರಿತಾ ಇರುತ್ತೆ. ನಮ್ಮ ಎದುರುಗಡೆ ಯಾರ್ಯಾರು ಸಿಗ್ತಾರೆ, ಏನೇನು ಹೇಳ್ಬೇಕು ಅನಿಸುತ್ತೆ, ಎಲ್ಲದನ್ನು ಆಚೆ ಹಾಕಿ ಲೈಫ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಕ್ಯೂರಿಯಾಸಿಟಿಯಿಂದ ನೆಕ್ಸ್ಟ್ ವಿಡಿಯೋ ಯಾವ್ದು ಬರುತ್ತೆ ಅಂತ ನೀವು ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ bye bye, good night, sweet dream.